ಬಿಜೆಪಿ ಲೋಕಸಭಾ ಏನು ಅಭ್ಯರ್ಥಿ ರಾಘವೇಂದ್ರ ಅವರು ಇವತ್ತು ನಾಮಿನೇಷನ್ ಮಾಡೋದಕ್ಕೂ ಮುಂಚಿತವಾಗಿ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು, ಜೊತೆಗೆ ಟೆಂಪಲ್ ರನ್ ಅನ್ನ ಮುಂದುವರಿಸಿದ್ದಾರೆ. ನಾಮಿನೇಷನ್ಗೂ ಮುಂಚಿತವಾಗಿ B Y Raghavendra temple run ಮಾಡಿದ್ದಾರೆ. ಶಿವಮೊಗ್ಗದ ರಾಯರ ಮಠಕ್ಕೆ B.Y ರಾಘವೇಂದ್ರ ಅವರು ಭೇಟಿನ ಸಹ ಕೊಟ್ಟಿದ್ರು. ಕುಟುಂಬ ಸಮೇತರಾಗಿ ರಾಯರ ಮಠಕ್ಕೆ ಭೇಟಿಯನ್ನ ಕೊಟ್ಟು ರಾಯರ ಆಶೀರ್ವಾದಕ್ಕೂ ಸಹ ಪಾತ್ರರಾಗಿರುವಂತಹದ್ದು. ರಾಯರ ದಿನ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇರೋದೇ ನನಗೆ ಸಂತೋಷವನ್ನ ತಂದಿದೆ ಅಂತ ಹೇಳಿ B.Y ರಾಘವೇಂದ್ರ ಅವರು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ನಾಮಪತ್ರವನ್ನ ಸಲ್ಲಿಸುವಂತಹ ಸಂದರ್ಭದ ವೇಳೆ ಮೈತ್ರಿ ನಾಯಕರು ಹಾಜರಾಗಿದ್ರು. ಇನ್ನು ನಾಮಪತ್ರ ಸಲ್ಲಿಕೆ ವೇಳೆ ಕುಮಾರಸ್ವಾಮಿ ಹಾಗೆ ಬಿ ಎಸ್ ವೈ ಗೋವಿಂದ್ ಕಾರಜೋಳ ಅವರು ಸಹ ಉಪಸ್ಥಿತಿ ಇರ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ B.Y ರಾಘವೇಂದ್ರ ಅವರು ಹೇಳಿಕೆಯನ್ನು ಸಹ ಕೊಟ್ಟಿರುವಂತಹದ್ದು. ಇನ್ನು B.Y ರಾಘವೇಂದ್ರ ಅವರು ಇವತ್ತು ನಾಮಿನೇಷನ್ ಕೂಡ ಸಲ್ಲಿಸಲಿದ್ದಾರೆ. ಇದಕ್ಕೂ ಮುಂಚಿತವಾಗಿ ಇವತ್ತು ಟೆಂಪಲ್ ರನ್ ಅನ್ನ ಮುಂದುವರಿಸಿರುವಂತಹದ್ದು. ಕುಟುಂಬ ಸಮೇತರಾಗಿ ರಾಯರ ಮಠಕ್ಕೆ ಭೇಟಿಯನ್ನು ಕೊಟ್ಟು ರಾಯರಿಗೆ ವಿಶೇಷ ಪೂಜೆ ಪುನಸ್ಕಾರವನ್ನ ಸಲ್ಲಿಸೋದ್ರ ಮೂಲಕ ರಾಯರ ಕೃಪಾ ಕಟಾಕ್ಷವನ್ನ ತೆಗೆದುಕೊಂಡಿರುವಂತಹದ್ದು, ಪಾತ್ರರಾಗಿರುವಂತಹದ್ದು ರಾಘವೇಂದ್ರ ಅವರು. ಇನ್ನು ಇದಾದ ಬಳಿಕ ಮಾಧ್ಯಮದೊಟ್ಟಿಗೂ ಕೂಡ ಮಾತನಾಡಿದ್ರು. ಅದಕ್ಕೂ ಮುಂಚಿತವಾಗಿ ಅವರ ಬೆಂಬಲಿಗರು, ಕಾರ್ಯಕರ್ತರು ನೆರೆದಿರುವಂತಹ ದೃಶ್ಯಗಳನ್ನ ಸಹ ನೀವು ಒಂದು ವಿಂಡೋದಲ್ಲಿ ಗಮನಿಸ್ತಾ ಇರುವಂತಹದ್ದು. ಈಗಾಗಲೇ ಶಿವಮೊಗ್ಗದಲ್ಲಿ ರಣಕಣ ಮತ್ತಷ್ಟು ರಂಗೇರಿದೆ. ಶಿವಮೊಗ್ಗ ಕ್ಷೇತ್ರದಲ್ಲಿ ಈ ಬಾರಿ ಮೂರು ಜನ ಕಣಕ್ಕಿಳಿದಿರುವಂತಹದ್ದು. ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಕೆ ಎಸ್ ಈಶ್ವರಪ್ಪ ಅವರು ರಾಘವೇಂದ್ರ ಅವರ ವಿರುದ್ಧ ಸಮರವನ್ನ ಸಾರ್ತಾ ಇದ್ದಾರೆ. ಹಾಗೇನು ಗೀತಾ ಶಿವರಾಜ್ ಕುಮಾರ್ ಅವರು ಸಹ ಕಣದಲ್ಲಿರುವಂತಹದ್ದು. ಈ ಬಾರಿ ಶತಾಯಗತಾಯ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲ್ಲಿಸ್ಕೊಂಡು ಬರೋದಕ್ಕೆ ಮಧು ಬಂಗಾರಪ್ಪ ಅವರು ಕೂಡ ಅಲ್ಲಿನ ಏನು ಪ್ರಮುಖ ರಾಜಕಾರಣಿಯಾಗಿರುವಂತಹ, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು ಕೂಡ ಶತಾಯಗತಾಯವಾಗಿ ಪ್ರಯತ್ನವನ್ನ ಮಾಡ್ತಾ ಇರುವಂತಹದ್ದು. ಗೀತಾ ಶಿವರಾಜ್ ಕುಮಾರ್ ಅವರು ಇದಕ್ಕೂ ಮುಂಚಿತವಾಗಿ ಎರಡು ಬಾರಿ ಶಿವಮೊಗ್ಗ ಕ್ಷೇತ್ರದಿಂದ ಸೋತಿದ್ರು ರಾಘವೇಂದ್ರ ಅವರ ವಿರುದ್ಧ ಕಣಕ್ಕಿಳಿದು. ಆದ್ರೆ ಈ ಬಾರಿ ಅಲ್ಲಿನ ಚಿತ್ರಣ ಏನಾಗುತ್ತೆ, ತ್ರಿಕೋನ ಸ್ಪರ್ಧೆ ಅಲ್ಲಿ ಏರ್ಪಟ್ಟಿರುವಂತಹದ್ದು. ಒಂದು B.Y ರಾಘವೇಂದ್ರ ಹಾಗೆ ಕೆ ಎಸ್ ಈಶ್ವರಪ್ಪ, ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರ ನಡುವೆ ನೇರ ನೇರ ಹಣಾಹಣಿ ಇದೆ. ಅದರಲ್ಲೂ B.Y ರಾಘವೇಂದ್ರ ಅವರನ್ನ ಈ ಬಾರಿ ಸೋಲಿಸಲೇಬೇಕು ಅಂತ ಹೇಳಿ ಪಣ ತೊಟ್ಟಿರುವಂತಹ ಕೆ ಎಸ್ ಈಶ್ವರಪ್ಪ ಅವರು ಕೂಡ ಯಾವ ರೀತಿ ಕಾರ್ಯತಂತ್ರವನ್ನ ರೂಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗ್ತಾ ಇರುವಂತಹದ್ದು. ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಇವ್ರು ಯಾರು ಅನ್ನುವಂತಹ ನಿಟ್ಟಿನಲ್ಲಿ ಮೂರನೆಯವರಿಗೆ ಲಾಭ ಹೆಚ್ಚು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಶಿವಮೊಗ್ಗ ಮತಕ್ಷೇತ್ರದ ಚುನಾವಣೆಯ ರಿಸಲ್ಟ್ ಅನ್ನ ಜನರು ಕೂಡ ಇದ್ರ ಬಗ್ಗೆ ಮಾತನಾಡ್ತಾ ಇರುವಂತಹದ್ದು. ಈಗಾಗಲೇ ಏನು ಇವತ್ತು B.Y ರಾಘವೇಂದ್ರ ಅವರು ರಾಯರ ಮಠಕ್ಕೆ ಭೇಟಿಯನ್ನ ಕೊಟ್ಟು ರಾಯರ ದರ್ಶನವನ್ನ ಪಡೆದು ರಾಯರ ಆಶೀರ್ವಾದವನ್ನ ಸಹ ಪಡೆದುಕೊಂಡಿದ್ದಾರೆ. ಇದಾದ ಬಳಿಕ ಇವತ್ತು ನಾಮಪತ್ರ ಸಲ್ಲಿಸೋದಕ್ಕೂ ಸಹ ಮುಂದಾಗ್ತಾರೆ. ನಾಮಪತ್ರವನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ ತಂದೆ ಬಿ ಎಸ್ ಯಡಿಯೂರಪ್ಪ ಹಾಜರಿರ್ತಾರೆ ಅನ್ನುವಂಥದ್ದನ್ನ ತಿಳಿಸಿದ್ದಾರೆ. ಹಾಗೇನು ಮಾಜಿ ಮುಖ್ಯಮಂತ್ರಿ, JDS ರಾಜ್ಯಾಧ್ಯಕ್ಷ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಸಹ ಉಪಸ್ಥಿತರಿರ್ತಾರೆ. ಹಾಗೇನು ಗೋವಿಂದ್ ಕಾರಜೋಳ ಅವರು ಸಹ ಈ ಸಂದರ್ಭದಲ್ಲಿ ಸಾಥನ ಕೊಡ್ಲಿದ್ದಾರೆ ಅಂತ ಹೇಳಿ ಶಿವಮೊಗ್ಗದಲ್ಲಿ B.Y ರಾಘವೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಷ್ಟ್ರದಲ್ಲಿ ಎರಡನೇ ಹಂತದ ಚುನಾವಣಾ ಅಖಾಡ ಸಿದ್ಧವಾಗ್ತಾ ಇದೆ. ಕರ್ನಾಟಕದ ಸೆಕೆಂಡ್ ಫೇಸ್ ಈಗಾಗಲೇ ನಾಮಪತ್ರ ತೆಗೆದುಕೊಳ್ಳುವಂತ ಒಂದು ಪ್ರೋಸೆಸ್ ಈಗಾಗಲೇ ಶುರುವಾಗಿದೆ. ಇವತ್ತು ಗುರುವಾರ ರಾಯರವಾರ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಬರುವಂತ ಒಂದು ನಿರೀಕ್ಷೆ ಇದೆ. ನಮ್ಮ ನಾಯಕರಂತ ಸನ್ಮಾನ್ಯದ ಯಡಿಯೂರಪ್ಪನವರು, ಸನ್ಮಾನ್ಯದ ಕುಮಾರಸ್ವಾಮಿಗಳು, ಅನೇಕ ನಮ್ಮ ರಾಜ್ಯದ ಜಿಲ್ಲೆಯ ಶಾಸಕರು, ಮುಖಂಡರುಗಳೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಸುಮಾರೊಂದು ಹನ್ನೆರಡು ಹನ್ನೆರಡುವರೆ ಈ ಒಂದು ಅವಧಿಯಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ನಮ್ಮ ಮೋದಿಜಿಯವರು ಬಂದು ಹೋದ್ಮೇಲೆ ಅವತ್ತು ಯಡಿಯೂರಪ್ಪನವ್ರು ಬಂದಿರ್ಬಿಟ್ರೆ ಮತ್ತೆ ಆಮೇಲೆ ಬಂದಿದ್ದಿಲ್ಲ. ಸೊ ಇವತ್ತು ನಾಮಪತ್ರ ಸಲ್ಲಿಸಕ್ಕೆ ಗೌರವಂತ ರೈತನಾಗಿರ್ತ ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ. ನಿಕಟಪೂರ್ವ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿಯವರು, ಇಬ್ರು ಒಂದೇ ವೇದಿಕೆಯಲ್ಲಿ ನೋಡುವಂತ ಒಂದು ಅವಕಾಶ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಇವತ್ತು ಕೂಡ ಬಂದಿದೆ. ಇಷ್ಟು ವರ್ಷಗಳ ಒಂದು ರಾಜಕಾರಣದ ನಂತರ ಅವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಬ್ರು ಒಟ್ಟಿಗೆ ಬಂದಿದ್ದು ನೆನಪಿಲ್ಲ ನನಗೆ. ಆದ್ರೆ ಈಗ ಕಾಂಗ್ರೆಸ್ ಇತರ ಶಕ್ತಿಗಳು ಒಂದಾಗಬೇಕು ಅಂತ ಮೋದಿಜಿಯವರು ಕರೆ ಕೊಟ್ಟಾಗ ಎಲ್ಲರೂ ಒಂದಾಗಿದ್ದಾರೆ. ವಿಶೇಷ ರಾಷ್ಟ್ರದಲ್ಲಿ.